ಧಾರಿಣಿಯೇ
ಧಾರಿಣಿಯ ತಲೆಗೆಳಗೆ ಮಗು ಚಲಿಯ ವಾರಿಧಿಗಳೊಳಗೀಗ ಪೋಗಲಿ ಮಾರವೈರಿಯ ಸಮರ ಕೈಯಲಿ ಪಾಂಡು ಕುವರರಿಗೆ
ಆಹಾ, ಪಾರಮಾರ್ಥದಿ ಧಾರಣಿಯ
ಪಾರಮಾರ್ಥಿಕನಿಂದ ಗೋಷ್ಪದ ಧಾರಿಣಿಯ ಕೊಡೆ ಸಾಮದಿಂದಲೇ ಸೀರೆಗೊಳ್ಳಲಿ ಎನ್ನ ಸಿರಿ ಸಾಮ್ರಾಜ್ಯ ವಿನ್ನಲಿ.
ಧಾರಿಣಿಯ ಧಾರಿಣಿಯೇ ತಲೆ ಕೆಳಗಾಗಲಿ, ಜೀವನದಿಯೇ ಬತ್ತಿ ಹೋಗಲಿ, ಮಾರವೈರಿಯವರ ಪಕ್ಷದಿಂದ ಸಮರ ಕೈಯಲಿ, ಪಾರಮಾರ್ಥದಿ ಧಾರಿಣಿಯ ಗೋಷ್ಪದವು ಪಾಂಡವರಿಗೆ ಕೊಡೆ ಕೊಡೆ ಕೊಡೆ.
ಹಾ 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 ಇಕ ಮಗು, ಧರ್ಮರಾಯನನ್ನು ತಿಳಿಯದೇ ಈ ರೀತಿಯ ತರಳ
ಏನ್ ಧರ್ಮರಾಯ?
ತರಳ ಲಾಲಿಸು ಧರ್ಮಜಾತನು ಪರಮ ಸಜ್ಜನ ಸದ್ಗುಣಾಕರ ಸದ್ಗುಣಾಕರ. ಕರುಣದಿಂದವನೊಡನೆ ಮೈತ್ರಿಯ ಎಸಗಿದರೆ ನಿನಗೆ ಬರುತ್ತಿಹುದು ಸಹವಾಸ ಗುಣಗಳು. ವಿನಯದಿಂದವನೊಡನೆ ಮೈತ್ರಿಯ ಎಸಗಿದರೆ ನಿನಗೆ ಬರುತ್ತಿಹುದು ಸಹವಾಸ ಗುಣಗಳು. ಧರೆಯೊಳಗೆ ಸತ್ಕೀರ್ತಿ ಸಗನಗಳು ಪೊರೆಯುವೆನು ಕರ್ಣಾದಿ ಮೂರ್ಖರ ನುಡಿಯ ಕೇಳದಿರು. ಕರ್ಣಾದಿ ಮೂರ್ಖರ ನುಡಿಯ ಕೇಳದಿರು. ತರಳ ತರಳ ಕಂದ.
ಕೌರವ ಕೌರವ, ಯಾಕೆ ಹೀಗೆ ಮಾಡ್ತೀಯ ಮಗನೇ?